ಇವತ್ತಿನ ಅಭ್ಯಾಸದಲ್ಲಿ ಬೆಡ್ ಯೋಗದಲ್ಲಿ ಮುಂದುವರಿಕೆಯನ್ನ ಮಾಡ್ತಾ ಹೋಗ್ತೀವಿ. ಬೆಡ್ ಯೋಗದಲ್ಲಿ ಸುಖಾಸನ ಸ್ಥಿತಿಯಲ್ಲಿ ಆರಾಮಾಗಿ ಕೂತ್ಕೊಂಡು ನಾವು ಪಕ್ಕಕ್ಕೆ ಬಾಗುವಂತ ಅಭ್ಯಾಸವನ್ನ, ಲ್ಯಾಟ್ರಲ್ ಸ್ಟ್ರೆಚ್ ಅನ್ನ ಹೇಗೆ ತಗೊಳ್ಳೋದು ಅಂತ ನೋಡ್ತಾ ಬರೋಣ. ಸುಖಾಸನ ಸ್ಥಿತಿಯಲ್ಲೇ ಇದ್ದೀವಿ. ಫೋರ್ ಆರ್ಮ್ ಅಥವಾ ಮುಂದೋಳು, ಕೈಯ ಮುಂದೋಳಿನ ಭಾಗವನ್ನ ನೆಲಕ್ಕೆ ಬಲ ಪಕ್ಕದಲ್ಲಿ ಅಥವಾ ಎಡ ಪಕ್ಕದಲ್ಲಿ ಯಾವ ದಿಕ್ಕಿಗೆ ಮಾಡ್ತಿದ್ರು ಆ ಪಕ್ಕಕ್ಕೆ ಅದೇ ಕೈಯನ್ನ ಊರ್ತಾ ಬರ್ತೀವಿ. ಆ ಮೊಣಕೈಯ ಗಂಟು ನೆಲಕ್ಕೂ ಸ್ಪರ್ಶ ಆಗ್ಬೇಕು, ಅದೇ ರೀತಿ ತೊಡೆಯ ಭಾಗಕ್ಕೂ ಸ್ಪರ್ಶ ಆಗ್ಬೇಕು. ದೂರಕ್ಕಿಡೋ ಹಾಗಿಲ್ಲ, ಆದಷ್ಟು ಹತ್ರದಲ್ಲಿ ಇಟ್ಟು ನಿಲ್ಲಿಸ್ಕೊಳ್ಳೋಣ. ಮುಂದಕ್ಕೆ ಬೇಡ, ಮಂಡಿ ಪಕ್ಕ ಸ್ವಲ್ಪ ಹಿಂದಕ್ಕೆ ಇಟ್ಕೊಳ್ಳೋಣ, ಪೃಷ್ಠದ ನೇರಕ್ಕೆ ಅಂತ ಹೇಳ್ಬೋದು ಸಾಮಾನ್ಯ. ಹಸ್ತ ಮೇಲ್ಮುಖವಾಗಿ ತೆರೆದು ನಿಲ್ಲಿಸ್ಕೊಂಡಿದ್ದೀನಿ ನಾನು, ಚಾಚಿದ್ದೀನಿ. ಈಗ ಇನ್ನೊಂದು ಭಾಗದ ಕೈಯನ್ನ ನಿಧಾನಕ್ಕೆ ಮೇಲಿನಿಂದ ಕಿವಿಯ ಹಿಂಭಾಗದಿಂದ ತಂದು ಮೊಣಕೈ ನೇರಗೊಳಿಸ್ಕೊಂಡಿದ್ದೀನಿ. ಮೊಣಕೈ ನೇರ ಮಾಡ್ತಾ ಪಕ್ಕಕ್ಕೆ ಚಾಚಿ ಎಳೀತಾ ಇದ್ದೀನಿ. ಇದು ಚಾಚಿದ್ದೀನಿ. ಈಗ ಸ್ವಲ್ಪ ಜಗ್ಗುವಿಕೆಯನ್ನ ಕೊಟ್ಟಿದ್ದೀನಿ. ಸೈಡ್ ಮಸಲ್ ಚೆನ್ನಾಗಿ ಎಳೆತವನ್ನ ಕಾಣ್ತಾ ಇದೆ. ಶರೀರದ ಜಡತ್ವ, ಲೆಥಾರ್ಜಿ ಹೊರಟು ಹೋಗುತ್ತೆ ನಮ್ಮಲ್ಲಿ. ಕೈ ಯಾವಾಗ್ಲೂ ಕೈರಟ್ಟೆ ಅಥವಾ ಬೈಸಿಪ್ ಕಿವಿಯ ಹಿಂಭಾಗಕ್ಕೆ ಸ್ಪರ್ಶ ಆಗುವ ಹಾಗೆ ಇರಬೇಕು ಯಾವಾಗ್ಲೂ. ಈಗ ಒಂದು ತಪ್ಪಾಗುತ್ತೆ ಇಲ್ಲಿ ನಮ್ಮಿಂದ, ವಿರುದ್ಧ ಭಾಗದ ತೊಡೆ ಶರೀರ ಎದ್ದು ಬಿಡುತ್ತೆ ಈ ರೀತಿಯಲ್ಲಿ. ಅದು ಆಗದೆ ಇರುವ ಹಾಗೆ ಗಮನ ಹರಿಸ್ತಾ ಅದನ್ನು ಒತ್ತಿ ನಿಲ್ಲಿಸ್ಕೊಂಡು ಅಭ್ಯಾಸವನ್ನ ತಗೊಂಡ್ರೆ ಆಗ ಅದು ಪರಿಣಾಮವನ್ನ ಕೊಡುತ್ತೆ. ದೃಷ್ಟಿ ಸ್ವಲ್ಪ ಹಿಂದಕ್ಕೆ ಶರೀರವನ್ನ ತಗೊಳ್ತಾ ಸೀಲಿಂಗ್ ಕಡೆಗೆ ನೋಡಕ್ಕೆ ಪ್ರಯತ್ನ, ಅಥವಾ ಮೇಲೆ ಛಾವಣಿಯನ್ನ ನೋಡ್ತಾ ಇದ್ದೀವಿ. ವಾಪಸ್ ಶ್ವಾಸ ತಗೊಳ್ತಾ ಮೇಲಕ್ಕೆ, ಅದೇ ಅಭ್ಯಾಸ ಇನ್ನೊಂದು ಕಡೆಗೆ. ಮುಂದೋಳನ್ನ ಪೂರ್ತಿ ಮೊಣಕೈ ಗಂಟು ಸಮೇತ ನೆಲಕ್ಕೆ ಇಟ್ಟಿದ್ದೀನಿ, ಅಂಗೈ ಮೇಲಕ್ಕೆ ತೆರೆದಿದ್ದೀನಿ, ಇನ್ನೊಂದು ಕೈಯನ್ನ ಚಾಚ್ತಾ ಇದ್ದೀನಿ. ಆಗ್ಲೇ ತಿಳಿಸಿದಾಗೆ ದೃಷ್ಟಿ ಮೇಲಕ್ಕೆ, ಮೊಣಕೈ ಮೇಲಿಂದ ನೇರ, ಜೊತೆಗೆ ಎಳೆತ, ಸ್ಟ್ರೆಚ್. ಮತ್ತೆ ಶ್ವಾಸ ತಗೊಳ್ತಾ ಮೇಲಕ್ಕೆ ಮುಂದುವರಿಸ್ತೀವಿ. ಏಕಂ, ವಾಪಸ್ ದ್ವೇ ಮೇಲೆ, ತ್ರೀಣಿ. ಅಭ್ಯಾಸ ಕಣ್ಣು ಮುಚ್ಚಿ ಮಾಡಿದ್ರೆ ಹಿತವಾದ ಅನುಭವ ಸಿಗ್ತಾ ಇರತ್ತೆ. ನಗು ಮುಖದ ಜೊತೆಗೆ ಅಭ್ಯಾಸವನ್ನ ತಗೊಳ್ತಾ ಬರೋಣ. ಚತ್ವಾರಿ, ನಾಲ್ಕನೇ ಸ್ಥಿತಿ. ಏಕಂ, ದ್ವೇ ಮೇಲೆ, ಶ್ವಾಸ ತಗೊಳ್ತಾ ಮೇಲಕ್ಕೆ ಬರುವಾಗ ಶ್ವಾಸ ಬಿಡ್ತಾ ಪಕ್ಕಕ್ಕೆ ಬಾಗುವಿಕೆ. ಚತ್ವಾರಿ, ಸಾಕು. ಈಗ ಇದರಲ್ಲೇ ಇನ್ನೊಂದು ಲ್ಯಾಟ್ರಲ್ ಸ್ಟ್ರೆಚ್ ಅಲ್ಲಿ ಇನ್ನೊಂದು ವಿಧವನ್ನ ಮಾಡ್ತಾ ಬರ್ತೀವಿ. ಎರಡೂ ಮುಂದೋಳನ್ನ ಬಲಪಕ್ಕನೋ ಎಡಪಕ್ಕನೋ ಎರಡೂ ಕಡೆಗೆ ಇಡುವಂತ ಅಭ್ಯಾಸ. ಆಗ ಎರಡೂ ಮುಂದೋಳಿನ ಗಂಟು ಕೂಡ ನೆಲಕ್ಕಿಡಕ್ಕೆ ಪ್ರಯತ್ನ ಪಡಬೇಕು. ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಪ್ರಯತ್ನ. ಎರಡೂ ಮುಂದೋಳಿನ ಭಾಗ ಒಂದಕ್ಕೊಂದು ಸಮಾನಾಂತರವಾಗುವ ಹಾಗೆ, ಅಂದ್ರೆ ಪ್ಯಾರಲಲ್ ಆಗಿರುತ್ತೆ, ಎಲ್ಲೂ ಒಂದಕ್ಕೊಂದು ಟಚ್ ಆಗಲ್ಲ, ಒಂದಕ್ಕೊಂದು ಅಂತರದಲ್ಲಿಟ್ಕೊಂಡು ಮೊಣಕೈಯನ್ನ ಊರಿದೀವಿ. ಹಸ್ತವನ್ನ ತೆರೆದಿದ್ದೀನಿ, ದೃಷ್ಟಿ ಕತ್ತೆತ್ತಿ ಮೇಲಕ್ಕೆ. ಈಗ ಬೆನ್ನೆಲುಬು ಎಳಿತಾ ಇರುತ್ತೆ. ವಿರುದ್ಧ ಭಾಗದ ತೊಡೆ ಎದ್ದೇಳಬಾರ್ದು. ಯಾವುದೇ ಲ್ಯಾಟ್ರಲ್ ಅಭ್ಯಾಸದಲ್ಲಿ ಸೈಡ್ ಸ್ಟ್ರೆಚ್ ಅಲ್ಲಿ ವಿರುದ್ಧ ಭಾಗಕ್ಕೆ ಗಮನ ಕೊಡಬೇಕು, ಅದು ಎದ್ದೇಳದಿರೋಂಗೆ ನೋಡಬೇಕು ನಾವು.
ವಾಪಸ್ ಶ್ವಾಸ ತಗೊಳ್ತಾ ಮೇಲಕ್ಕೆ, ಶ್ವಾಸ ಹೊರ ಬಿಡ್ತಾ ಅದೇ ಅಭ್ಯಾಸ ಇನ್ನೊಂದು ಕಡೆಗೆ. ಮತ್ತೆ ಪುನಃ ದೃಷ್ಟಿ ಮೇಲಕ್ಕೆ ನೋಡೋದನ್ನ ಮರಿಬಾರ್ದು. ಇಲ್ಲಿ ದೃಷ್ಟಿ ಮೇಲಕ್ಕೆ ನೋಡೋದ್ರಿಂದ ಬೆನ್ನಿನ ಎಳೆತ ಚೆನ್ನಾಗಿ ಸಿಗುತ್ತೆ. ಮತ್ತೆ ಇನ್ಹೇಲ್ ಮೇಲೆ, ಏಕಂ, ದ್ವೇ, ತ್ರೀಣಿ, ಚತ್ವಾರಿ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ. ನಮ್ಗೆ ಚೆನ್ನಾಗಿ ಅಭ್ಯಾಸ ಬರ್ತಾ ಇದೆ ಅಂದವರಿಗೆ ಇನ್ನೊಂದು ಅಭ್ಯಾಸ ಇದರಲ್ಲೇ ಸೇರಿಸ್ಕೊಳ್ಳೋಣ. ಹಾಗೆ ಹಣೆಯನ್ನ ನೆಲಕ್ಕೆ, ಕೈಗಳ ಮಧ್ಯ ಹಣೆಯನ್ನ ನೆಲಕ್ಕಿಡಕ್ಕಾದವರು ಇಡಬಹುದು. ಹೆಚ್ಚಿನ ಎಳೆತ ಸಿಗುತ್ತೆ, ಫಾರ್ವರ್ಡ್ ಸ್ಟ್ರೆಚ್ ಇಫೆಕ್ಟ್ ಸಿಗುತ್ತೆ ನಮ್ಮ ಬೆನ್ನಿನ ಭಾಗಕ್ಕೆ. ಇದರಿಂದ ವಿರುದ್ಧ ಭಾಗದ ತೊಡೆ ಎದ್ದೇಳಬಾರದು. ಗಮನ ಯಾವಾಗ್ಲೂ ವಿರುದ್ಧ ಭಾಗದ ಕಾಲು ಕಡೆಗೆ ಇರಬೇಕು. ನಮ್ಗೆ ಅರಿವಿಲ್ಲದೆ ಅದು ಎದ್ದು ಬಿಡುತ್ತಾ ಇರುತ್ತೆ. ರಿಲ್ಯಾಕ್ಸ್. ಈಗ ಹಾಗೆ ಮುಂದುವರಿಸಿ ಫಾರ್ವರ್ಡ್ ಸ್ಟ್ರೆಚ್ ಅನ್ನು ಅದು ಸುಲಭವಾಗಿ ತಗೊಂಡ್ಬಿಡ್ತೀವಿ. ಸುಖಾಸನ ಸ್ಥಿತಿಯಲ್ಲೇ ಕೂತ್ಕೊಂಡಿದೀವಿ. ಇಲ್ಲಿಂದ ಎರಡೂ ಹಸ್ತವನ್ನ ನೆಲಕ್ಕೆ ಊರ್ಕೊಳ್ಳೋಣ, ಸ್ವಲ್ಪ ತೊಡೆಯನ್ನ ಅಗಲಿಸ್ಕೊಳ್ಳೋಣ, ಅಂದ್ರೆ ದೊಡ್ಡ ಸುಖಾಸನ ತಗೊಳ್ಳೋಣ. ಆಗ ಮಂಡಿಗಳು ನೆಲಕ್ಕೆ ಸ್ಪರ್ಶ ಆಗಿ ಹಿತವಾದ ಅನುಭವ ಸಿಗ್ತಾ ಇರುತ್ತೆ. ಕೈಯನ್ನ ನೆಲಕ್ಕೆ ಊರ್ಕೊಂಡು ಜಾರಿಸ್ತೀವಿ ಅಲ್ಲೇನೆ. ಎಕ್ಸೇಲ್, ಉಸಿರನ್ನು ಹೊರ ಬಿಡ್ತಾ ಕ್ರಾಲಿಂಗ್ ಫಾರ್ವರ್ಡ್, ಮುಂದಕ್ಕೆ ಜಗ್ತಾ ಬರ್ತೀವಿ. ಕೈ ಜಗ್ಗಿ ಬೆನ್ನಿನ ಹುರಿಯನ್ನ ಎಳಿತೀವಿ ನಾವು. ಸ್ಪೈನನ್ನ ಇನ್ನಷ್ಟು ಎಳೆದು ಲೆಂಥನಿಂಗ್ ಮಾಡ್ತೀವಿ. ಹಣೆಯನ್ನ ಆದ್ರೆ ನೆಲಕ್ಕೆ ಇಡೋಣ. ಪೃಷ್ಠ ನೆಲದಲ್ಲೇ ಇರ್ಲಿ, ಎದ್ದೇಳಬಾರ್ದು ಹಿಪ್ ಪೋರ್ಷನ್ ನೆಲದಿಂದ. ಮತ್ತೆ ಇನ್ಹೇಲ್, ಕಮ್ ಬ್ಯಾಕ್. ಏಕಂ, ದ್ವೇ. ಚೆನ್ನಾಗಿರುತ್ತೆ ಒಂದು ರೀತಿಯಲ್ಲಿ, ಮಕ್ಕಳಿಗೆ ಆಟದ ರೀತಿಯಲ್ಲಿ ಇರುತ್ತೆ ಇದು, ಚಪಾತಿ ಉಜ್ಜುವ ರೀತಿಯಲ್ಲಿ ಇರುತ್ತೆ. ಸೊ ಮುಂದಕ್ಕೆ ಹಿಂದಕ್ಕೆ, ಮುಂದಕ್ಕೆ ಹಿಂದಕ್ಕೆ, ಮುಂದಕ್ಕೆ ಹಿಂದಕ್ಕೆ, ಹಾಗೆ ಮುಂದಕ್ಕೆ ಮತ್ತೆ ಕೈ ಮೇಲಕ್ಕೆ ಕೂಡ ಅಭ್ಯಾಸವನ್ನ ತಗೋಬಹುದು ನಾವಿದ್ರಲ್ಲೇನೆ. ಕೈ ಮೇಲಕ್ಕೆ ತಗೊಂಡಾಗ ನೋಡೋಣ ಕೈಗಳನ್ನ ವಾಪಸ್. ಏಕಂ, ದ್ವೇ, ಏಕಂ, ದ್ವೇ, ಸಾಕ್, ರಿಲ್ಯಾಕ್ಸ್. ಈಗ ಇದೇ ಸುಖಾಸನದಲ್ಲಿ ಹೀಗೆ ಕಾಲು ಹರಡಿದ ಹಾಗೆ ಇರಲಿ. ಈಗ ಇದರಲ್ಲಿ ಇನ್ನೊಂದು ಅಭ್ಯಾಸವನ್ನ ತಗೊಳ್ತೀವಿ ನಾವು. ಎರಡೂ ಕೈಯನ್ನ ತಲೆ ಹಿಂದಕ್ಕೆ ಹೆಣೆದು ನಿಲ್ಲಿಸ್ಕೊಂಡು ಲ್ಯಾಟ್ರಲ್ ಸ್ಟ್ರೆಚ್ ಅನ್ನ ತಗೊಳ್ತೀವಿ ವಾಪಸ್. ಈಗ ಮೊಣಕೈ ಗಂಟನ್ನ ನೆಲಕ್ಕೆ ಇಡ್ತೀವಿ. ಮಂಡಿಯ ಭಾಗದಲ್ಲಿ ಇಡಬೇಡಿ, ಆದಷ್ಟು ಹಿಂದಕ್ಕೆ ಅಂದ್ರೆ ಪೃಷ್ಠದ ಪಕ್ಕಕ್ಕೆ ಬಂದ್ರೆ ಎಳೆತ ಹೆಚ್ಚಿನದಾಗಿ ಸಿಗುತ್ತೆ. ವಿರುದ್ಧ ಭಾಗದ ತೊಡೆ ಎದ್ದೇಳಬಾರ್ದು. ಮಂಡಿ ಹರಡಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ, ಎಳೆತ ಜಾಸ್ತಿ ಇರುತ್ತೆ. ಇರ್ಲಿ, ಮೇಲಿರೋ ಮೊಣಕೈಯನ್ನ ಇನ್ನಷ್ಟು ಹಿಂದಕ್ಕೆ ಬಿಡಿಸಿ ದೃಷ್ಟಿ ಮೇಲೆ ಸೀಲಿಂಗ್ ಕಡೆಗೆ ಅಥವಾ ಛಾವಣಿ ಕಡೆಗೆ ನೋಡ್ತಾ ಇದ್ದೀವಿ. ವಾಪಸ್ ಶ್ವಾಸ ತಗೊಳ್ತಾ ಮೇಲಕ್ಕೆ, ಮತ್ತೆ ಅದೇ ಅಭ್ಯಾಸ ಇನ್ನೊಂದು ಕಡೆಗೆ. ಇನ್ಹೇಲ್ ಮೇಲೆ, exhale side, inhale up, exhale side, inhale up, exhale, ಮತ್ತೆ ಇನ್ಹೇಲ್, Exhale, inhale, relax. So forward stretch ಮತ್ತೆ ಲ್ಯಾಟ್ರಲ್ ಸ್ಟ್ರೆಚ್ ಅನ್ನ ಅಭ್ಯಾಸ ಮಾಡಿದ್ವಿ. ಇದರಲ್ಲಿ ನಾವು ಲ್ಯಾಟ್ರಲ್ ಸ್ಟ್ರೆಚ್ ಎರಡು ಮೂರು ವಿಧವನ್ನ ಕೂಡ ಅಭ್ಯಾಸ ಮಾಡ್ಕೊಂಡ್ವಿ ನಾವು. ಈಗ ಅದೇ ರೀತಿಯಲ್ಲಿ ಸೈಡಿಗೆ ಅಭ್ಯಾಸ, ಕೈಯನ್ನು ಹಾಗೆ ಹೆಣೆದು ಗಲ್ಲವನ್ನ ಮಂಡಿಗೆ ಸಿಕ್ಸ್, ವಾಪಸ್ ಇನ್ಹೇಲ್ ಮೇಲಕ್ಕೆ, ಎಕ್ಸೇಲ್ ಮುಂದಕ್ಕೆ, inhale up, exhale, inhale, exhale, ಹಣೆ ಆದ್ರ ನೆಲಕ್ಕಿಡಿ, ಇನ್ಹೇಲ್ ಅಪ್. ಈ ರೀತಿಯಲ್ಲಿ ಮಾಡಬಹುದು. ಅದೇ ರೀತಿ ಹೆಣದ ಕೈಯನ್ನ ವಿರುದ್ಧ ಮಂಡಿಗೆ ಕೂಡ ಸ್ಪರ್ಶ ಮಾಡಿ ಅಭ್ಯಾಸ ಟ್ವಿಸ್ಟಿಂಗ್ ತಗೋಬಹುದು. ಏಕಂ ದ್ವೇ, ಏಕಂ ದ್ವೇ, ಏಕಂ ದ್ವೇ, ರಿಲ್ಯಾಕ್ಸ್. ಸೊ ತಿರುಚುವಿಕೆಯನ್ನ ಅಭ್ಯಾಸ ತಗೊಂಡ್ವಿ. ಸುಲಭವಾಗಿ ಫಾರ್ವರ್ಡ್ ಬೆಂಡು, ತಿರುಚುವಿಕೆ ಮತ್ತೆ ಸೈಡ್ ಸ್ಟ್ರೆಚ್ ಅನ್ನ ಹೇಗೆ ಕೂತಲ್ಲೇ ಮಾಡ್ಬೋದು ಅಂತ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಂಡ್ವಿ ನಾವು. ಚೆನ್ನಾಗಿತ್ತು, ಶರೀರದ ಜಡ ಹೋಗೋದಕ್ಕೆ ಸುಲಭವಾದ ಅಭ್ಯಾಸಗಳಾಗಿತ್ತು. ಹಾಗೆ ಮುಂದುವರೆದ ಇನ್ನೂ ಹೆಚ್ಚು ಹೆಚ್ಚಿನ ವಿಧ ವಿಧವಾದ ಅಭ್ಯಾಸವನ್ನ ನಮ್ಮ ಚಾನಲ್ ಮೂಲಕ ನಿಮ್ಗೆ ಕೊಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಆಯುಷ್ ಟಿವಿಯನ್ನ. ಧನ್ಯವಾದಗಳು.